ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivasa Guruji. ನೀವು ನೋಡ್ತಿದ್ದೀರಾ Samyukta Karnataka ಡಿಜಿಟಲ್ ಮೀಡಿಯಾ ವಿಶೇಷವಾದಂತಹ ಕಾರ್ಯಕ್ರಮದ ಒಂದು ನೋಟ. ನೋಡಿ, ವರ್ಷ ಭವಿಷ್ಯಗಳಲ್ಲಿ ಒಂದು ವರ್ಷದ ಆಗು ಹೋಗುಗಳನ್ನು ನಾವು ನೋಡ್ತೇವೆ. ಮಾಸ ಭವಿಷ್ಯಗಳಲ್ಲಿ ಈ ತಿಂಗಳಲ್ಲಿ ನಡೆಯುವಂತಹ ಗ್ರಹಚಾರಗಳನ್ನು ನೋಡ್ತಿರ್ತೀವಿ. ವರ್ಷ ಭವಿಷ್ಯಕ್ಕೂ ಮಾಸ ಭವಿಷ್ಯಕ್ಕೂ ಬಹಳ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರುತ್ತೆ. ವರ್ಷದಲ್ಲಿ ಪರ್ಟಿಕ್ಯುಲರಾಗಿ ಇಂತಹ ತಿಂಗಳಲ್ಲಿ ನಿಮಗೆ ಲಾಭ ಇದೆ ಎನ್ನುವಂಥದ್ದನ್ನು ವರ್ಷ ಭವಿಷ್ಯಗಳಲ್ಲಿ ಹೇಳೋದಿಲ್ಲ. ಆದರೆ ಮಾಸ ಭವಿಷ್ಯಗಳಲ್ಲಿ ಈ ತಿಂಗಳು ನಮಗೆ ಏನೇನು ಆಗು ಹೋಗುಗಳಾಗತ್ತೆ, ಯಾವುದು ಲಾಭ ನಷ್ಟಗಳಾಗತ್ತೆ, ಕಷ್ಟ ಸಮಸ್ಯೆಗಳು ಬರುತ್ತೆ, ಅಷ್ಟನ್ನು ಹೇಳ್ತಾ ಹೋಗ್ತಿರ್ಬೋದು. ಇದರಲ್ಲಿ FEBRUARY ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯದಲ್ಲಿ ನಾನು ಹೇಳುವಂಥದ್ದು, ಮೊದಲು ಮೇಷರಾಶಿಗೆ ತೆಗೆದುಕೊಳ್ತೇನೆ. ಮೇಷರಾಶಿಯವರು ನಿಮ್ಮ ಮುಂದಿನ ಜೀವನದ ನಡೆಯ ಸುಗಮದ ಹಾದಿಗೋಸ್ಕರವಾಗಿ FEBRUARY ತಿಂಗಳು ನೀವು ಉತ್ತಮ ಉತ್ತಮವಾದಂತಹ ಕೆಲಸ ಕೈಂಕರ್ಯಗಳಿಗೆ ನೀವು ಕೈ ಹಾಕಬೇಕು. ಇಲ್ಲವಾದಲ್ಲಿ ನಿಮ್ಮ ಜೀವನದ ದೊಡ್ಡ ಪಶ್ಚಾತ್ತಾಪವನ್ನು ಪಡುವಂತಹ ದಿನಗಳು ಮುಂದಿನ ದಿನಗಳಲ್ಲಿ ನಿಮಗೆ ಕಾಡುತ್ತೆ. ಉತ್ತಮವಾದಂತಹ ಅವಕಾಶಗಳು ನಿಮಗೆ ಒದಗಿ ಬರುವಂತಹ ಸನ್ನಿವೇಶಗಳಲ್ಲಿ ಅದನ್ನು ನೆಗ್ಲೆಕ್ಟ್ ಮಾಡಿ ನೀವೇನಾದರೂ ಅದನ್ನು ಸುಲಭವಾಗಿ ನಾವು ಅದನ್ನು ಬಿಟ್ಟುಬಿಟ್ರೆ ನಿಮಗೆ ಮತ್ತೆ ಅಂತಹ ಸದಾವಕಾಶಗಳು, ನಿಮ್ಮನ್ನು ರಕ್ಷಣೆ ಮಾಡುವಂತಹ ಉತ್ತಮವಾದಂತಹ ಒಂದು ಯೋಗಗಳು ನಾವಾಗ ನಾವೇ ಕೈ ಚೆಲ್ಲಿದಂತಹ ಒಂದು ಕೆಟ್ಟ ವಾತಾವರಣಗಳನ್ನು ನಾವೇ ನಮ್ಮ ಜೀವನದಲ್ಲಿ ಮಾಡಿಕೊಳ್ತೇವೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮೇಷರಾಶಿಯವರಿಗೆ ಅತ್ಯಂತ ಕ್ಲಿಷ್ಟಕರವಾದಂತಹ ವಾತಾವರಣಗಳು ಸೃಷ್ಟಿಯಾಗುವಂತಹ ಮುಂದಿನ ದಿನಗಳಲ್ಲಿ ಬರುವಂಥದ್ದು. ಆದ್ದರಿಂದ ಈ FEBRUARY ತಿಂಗಳು ಮತ್ತು ಮಾರ್ಚ್ ತಿಂಗಳಲ್ಲೂ ಇದು ನಿಮಗೆ ಅನ್ವಯವಾಗುತ್ತೆ. FEBRUARY ತಿಂಗಳು ನಿಮ್ಮ ಕೆಲಸ ಕಾರ್ಯಗಳು, ವ್ಯವಹಾರಗಳು, ಹಣಕಾಸಿನ ವಿಚಾರಗಳು, ಹೊಸ ಹೊಸ ಹೂಡಿಕೆಗಳು, ಹೊಸ ಹೊಸ ಆರಂಭದ ಕೆಲಸ ಕಾರ್ಯಗಳು ಇವೆಲ್ಲವನ್ನೂ ಸಹ ನೀವು ಫೆಬ್ರವರಿಯಲ್ಲಿ ಮಾಡಿದಾಗ ಈಗ ಇರುವಂತಹ ಶುಭ ಸಮಯ ಶುಭ ಸಂದರ್ಭ, ಶುಭ ಯೋಗಗಳಿಂದ ಮುಂದೆ ಆಗುವಂಥ ಅವಘಡಗಳು, ಕಷ್ಟಗಳು, ಸಮಸ್ಯೆಗಳು ನಿಮಗೆ ಮುಂದಿನ ದಿನಗಳಲ್ಲಿ ಬರುವಂತಹ ಸಮಸ್ಯೆಗಳೇನಿದೆ ಅದಕ್ಕೆ ಇದು ಏನು ಮಾಡುತ್ತೆ ಅಂತಂದರೆ ಅಂಥ ಸಮಸ್ಯೆಗಿಂತ ಮುಂಚಿತವಾಗಿ ನಿಮ್ಮನ್ನು ಎಚ್ಚೆತ್ತು ನಿಮಗೆ ಕೊಡುವಂತಹ ಲಾಭವನ್ನು, ನಿಮಗೆ ಕೊಡುವಂತಹ ವ್ಯವಹಾರದಲ್ಲಿ ಅನುಕೂಲತೆಗಳನ್ನು ಈಗಲೇ ನಿಮಗೆ ಅದು ಒಂದು ಬುನಾದಿಯಾಗಿ ಕೂತ್ಕೊಳ್ಳುತ್ತೆ. ಅದು ಮುಂದಿನ ದಿನಗಳಲ್ಲಿ ಸಾಡೇ ಸಾತ್ ಆರಂಭದ ದಿನಗಳಲ್ಲಿ ಅಷ್ಟು ಎಫೆಕ್ಟ್ ನಿಮಗೆ ಕಾಣೋದಿಲ್ಲ. ಇವಾಗ ಏನಾದರೂ ನಾವು ಕಣ್ಮುಚ್ಚಿ ಸುಮ್ಮನೆ ಕೂತ್ಕೊಂಡು ಅಂತ ಅಂದರೆ, ಅಕಸ್ಮಾತ್ ನೀವು ಏಪ್ರಿಲ್ ನಂತರದಲ್ಲಿ ನಾನು ಏನಾದರೂ ಪ್ರಾರಂಭವನ್ನು ಮಾಡ್ತೀನಿ ಅಂತ ಅಂದರೆ ಈ ಕಡೆ ಸಾಡೇ ಸಾತ್ ಇರುತ್ತೆ, ಒಂದು ಕಡೆ ಗುರುಬಲ ಇರೋದಿಲ್ಲ, ಶುಕ್ರನ ನೀಚ ದೃಷ್ಟಿ ಇರುತ್ತೆ. ಇದೆಲ್ಲದರಿಂದಲೂ ಸಹ ನೀವು ಮಾಡುವಂಥ ಎಲ್ಲ ಕೆಲಸ ಕೈಂಕರ್ಯಗಳು ಫೇಲ್ಯೂರ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಟೆನ್ಷನ್ನು, ತುಂಬ ಡಿಪ್ರೆಸ್ಗೆ ಹೋಗ್ತೀರಿ ನೀವು. ಆದ್ದರಿಂದ ಈ FEBRUARY ತಿಂಗಳನ್ನು ಈ ಮೇಷರಾಶಿಯವರು ಖಂಡಿತವಾಗಿ ಉತ್ತಮವಾದಂತಹ ಮಾಸವನ್ನಾಗಿ ನೀವು ಅದನ್ನು ಬಳಸ್ಕೊಂಡಾಗ ನಿಮ್ಮ ಜೀವನದಲ್ಲಿ ಒಂದು ರೀತಿಯಾದಂಥ ಸಾಡೇ ಸಾತ್ ದಿನಗಳಲ್ಲೂ ಸಹ ನಿಮಗೆ ಒಂದು ಉತ್ಸಾಹ, ಉಲ್ಲಾಸದಲ್ಲಿರುವಂಥ ಅನುಗ್ರಹವನ್ನು ಭಗವಂತ ಕರುಣಿಸ್ತಾನೆ ಅಂತ ಮೇಷರಾಶಿಯವರಿಗೆ ಹೇಳ್ಬೋದು. ಮೇಷರಾಶಿಯವರು ಆದಷ್ಟು ಸಹ ನಾನು ಹೇಳುವಂಥದ್ದು ಮತ್ತು ನಿಮಗೆ ಒಂದು ಸಣ್ಣದಾದಂಥ ಕಿವಿ ಮಾತನ್ನು ಏನು ಹೇಳಬೇಕು ಅಂತ ಅಂದರೆ, ನಿಮಗೆ ಕೇವಲ 2 ತಿಂಗಳುಗಳ ಕಾಲ ಮಾತ್ರ ನಿಮಗೆ ಈ ಶುಭ ಸಮಯ ಸಂದರ್ಭಗಳು, ಶುಭ ಯೋಗಗಳು ನಿಮಗೆ ಕೂಡಿರುತ್ತೆ. ನಂತರದಲ್ಲಿ ಅನಿಷ್ಟ ದಿನಗಳು ಆರಂಭವಾಗುತ್ತೆ. ಆದ್ದರಿಂದ FEBRUARY ಆ್ಯಂಡ್ ಮಾರ್ಚ್ ತಿಂಗಳನ್ನು ನೀವು ಉತ್ತಮ ದಿನಗಳನ್ನಾಗಿ, ಉತ್ತಮ ವ್ಯವಹಾರಗಳಿಗಾಗಿ ಅದನ್ನು ಬಳಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಮೇಷರಾಶಿಯವರು ಅಧಿಪತಿಯಾದಂಥವನು ಕುಜಗ್ರಹ, ಈಗ ಶುಭ ಸ್ಥಾನದಲ್ಲಿರುವಂಥವನು ಶನಿಗ್ರಹ, ಜೊತೆಯಲ್ಲಿ ಯೋಗದಲ್ಲಿರುವಂಥವನು ಶುಕ್ರಗ್ರಹ. ಅನುಕೂಲಕರವಾದಂಥ ದಿನಗಳೇ ಇರೋದರಿಂದ ನಿಮಗೆ ಅಂಥ FEBRUARY ತಿಂಗಳಲ್ಲಿ ಆ ಅಡೆತಡೆಗಳು ಯಾವುದೂ ಬರೋದಿಲ್ಲ. ನಿಮ್ಮ ರಾಶಿ ಅಧಿಪತಿ ಬಂದು ಕುಜಗ್ರಹನಾಗ್ತಾನೆ. ಕುಜನಿಗೆ ಅಧಿದೇವರಾದಂಥವನು ಸುಬ್ರಹ್ಮಣ್ಯ ಸ್ವಾಮಿ ಆಗ್ತಾರೆ. ಯಾವಾಗಲೂ ಸಹ ಈ ಮೇಷರಾಶಿಯವರು ಸುಬ್ರಹ್ಮಣ್ಯ ಸ್ವಾಮಿಯ ಮೊರೆ ಹೋಗುವುದನ್ನು ಮರೆಯಬಾರದು. ಈ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಉಪಾಸನೆಯಿಂದ ನಿಮಗಿನ್ನೂ ಅನುಕೂಲವಾದಂತಹ ದಿನಗಳು ಖಂಡಿತವಾಗಿ ಮೇಷರಾಶಿಯವರಿಗೆ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.